ಹತ್ರ ಇದ್ದೀವಿ. ಅತ್ಯಂತ ಅಮೂಲ್ಯವಾದ ಈ ಪ್ರಕೃತಿನಲ್ಲಿ ಧ್ಯಾನ ಧ್ಯಾನ ಮಿಲನ ಆಗುವಂಥ ಒಂದು ಪರಿಸ್ಥಿತಿ. ನಾವು ನಾವಾಗಿ ಅದ್ಭುತವಾಗಿ ಪ್ರಕೃತಿನ ಆಹ್ವಾನಿಸಲಿ ಆನಂದ ಆಹ್ವಾ ಆಸ್ವಾದನ ಮಾಡೋಕ್ಕಾಗಿದ್ರೆ ಅದಕ್ಕಿಂತ ಒಳ್ಳೆಯದು ಯಾವುದೂ ಇಲ್ಲ. Tirunelveli eco tourist centre, Brahmagiri peak trekking, ಇದನ್ನು ನಾವು ಅತ್ಯಂತ ಅಮೂಲ್ಯವಾಗಿ ಧ್ಯಾನ ಪದ್ಧತಿನ ಅವಲಂಬನೆ ಮಾಡಬಹುದು. ತುಂಬ ಜನಕ್ಕೆ ಏನಂತ ಹೇಳಿದರೆ, ನಾವು ಧ್ಯಾನ ಅಂತ ಹೇಳಿದ ತಕ್ಷಣ ಅವ್ರಿಗೆ ಬೇಕಾಗಿರೋದೇನು, ಕಣ್ಣು ಮುಚ್ಕೊಂಡು ಕೂತ್ಕೊಂಡು ಅಂಥದ್ದು. ನಿಜವಾಗ್ಲೂ ಅದು ಧ್ಯಾನ ಅಲ್ಲ, ಅದು ಧ್ಯಾನ ಒಂದು ಪದ್ಧತಿ. ಸಂಪೂರ್ಣವಾಗಿ ಧ್ಯಾನ ಅಂತ ಹೇಳಿದ್ದಾಗ ಪ್ರಕೃತಿನಲ್ಲಿ ಆನಂದವಾಗಿ ತೃಪ್ತಿಯಾಗಿ ಜೀವನ ಮಾಡೋಕ್ಕಾಗಿದ್ದಾಗ ಮಾತ್ರ ಅದು ಧ್ಯಾನ ಆಗುತ್ತೆ. ಬೇಕಾದಷ್ಟು ಜನ ಧ್ಯಾನ ಪದ್ಧತಿಗಳ ಬಗ್ಗೆ ಹೇಳೋದೇನಂತ ಹೇಳಿದ್ರೆ, ನಾವು ನಾವಾಗಿ ಆನಂದವಾಗಿ ತೃಪ್ತಿಯಾಗಿ ಸಮ್ಮಿಲನ ಆಗುವಂಥ ಒಂದು ಆನಂದ. ಆ ತೃಪ್ತಿನ ಬೇರೆ ರೀತಿಯಲ್ಲಿ ನಾವು ತಗೊಂಡೋಕ್ಕಾಗೋದಿಲ್ಲ. ಇದನ್ನಲ್ಲಿ ನೋಡ್ರಿ, ಒಂದು ಮರದ ಕೊಂಬೆ ಮೇಲೆ ಒಂದು ಗಿಡ ಹಾಕಿದ್ದಾರೆ. ಇದು ಪ್ರಕೃತಿನ ನಾವು ಧಾರಾಳವಾಗಿ ಇರಬಹುದು ಅನ್ನೋದಕ್ಕೆ ಒಂದು ತೃಪ್ತಿ. ಈ ಸೊಬಗು, ಈ ಗಿಡ ಮರಗಳು ನಮ್ಮ ಜೊತೆಯಲ್ಲಿ ಅಲಗಾಡೋ ರೀತಿ, ಆ ಸ ಶಬ್ದಗಳು ಪ್ರಕೃತಿನಲ್ಲಿ ಇರುವಂಥ ಪ್ರಕೃತಿ ಶಬ್ದ ಆನಂದ ಮಾಡಬೇಕು, ತೃಪ್ತಿಯಾಗಿ ನೋಡ್ಕೋಬೇಕು. ಈ ತೃಪ್ತಿಕರ ಜೀವನ ಬೇರೆ ರೀತಿಯಲ್ಲಿ ನಾವೇನೇ ಮಾಡಿದ್ರೂ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಆ ಪ್ರಕೃತಿ ನಾವು ಆ ರೀತಿನಲ್ಲಿ ನೋಡಿರಲ್ಲ. ಪ್ರಕೃತಿ ಯಾವಾಗಲೂ ನಾವೇನು ಮಾಡ್ತೀವಿ, ಗಾಡಿಗಳಲ್ಲಿ ಇಲ್ದಿರೋ ರೀತಿನಲ್ಲಿ ನಮಗೂ ನಾವು ಅಸಂಬದ್ಧವಾಗಿ ಸ ಅನನುಕೂಲವಾಗಿ ನಮ್ಮ ಪ್ರಯಾಣಗಳನ್ನ ನೋಡ್ತಾನೆ ಇರ್ತೀವಿ. ಅದು ಬಿಟ್ಟು ನಾವು ಪ್ರಕೃತಿನ ಪ್ರಕೃತಿ ಪರವಾಗಿ ನೋಡ್ರಿ, ಕೋತಿ ಪ್ರತಿ ಪಕ್ಷಿ ಪ್ರಾಣಿ ಪಕ್ಷಿ ಪ್ರಾಣಿಗಳನ್ನು ಅದರದ್ದೇ ಆದ ಒಂದು ಅದ್ಭುತ ಅನ್ನೋದು ಇರುತ್ತೆ. ಅದ್ಭುತಗಳನ್ನು ನಾವು ಅದ್ಭುತ ರೀತಿಯಲ್ಲೇ ಇರಬೇಕು.
ಯಾವುದೇ ರೀತಿಯಲ್ಲಾಗಲಿ ನಮ್ಮ ಜನಜಂಗುಳಿ ಮಧ್ಯ, ನಮ್ಮ ಬೆಂಗಳೂರಿನಲ್ಲಿ ತುಂಬ ವಿಪರೀತವಾಗಿ ಜನ ಇರ್ತಾರೆ. ಆದರೆ ಈ ರೀತಿ ಪ್ರಕೃತಿನಲ್ಲಿ ಇರುವಂಥ ಜನ ತುಂಬ ಕಡಿಮೆ ಜನ. ನಾವು ಈ ಕಾಡು ಬೆಟ್ಟಗಳ ಮಧ್ಯ ತೃಪ್ತಿಯಾದ ಜೀವನ, ತೃಪ್ತಿಯಾದ ಧ್ಯಾನ ಪದ್ಧತಿ ಅವಲಂಬನೆ ಮಾಡಬೇಕು. ಈ ಶಬ್ದಗಳನ್ನು ನಾವು ಆನಂದವಾಗಿ, ಪಕ್ಷಿ ಕಲರವಗಳು, ಪ್ರಕೃತಿ ಶಬ್ದಗಳು ಇವೆಲ್ಲನೂ ಯಾವಾಗಲೂ ನಮಗೂ ತುಂಬ ತೃಪ್ತಿ ಕೊಡುವಂಥ ಒಂದು ರೀತಿ. ಆ ವಿಧಾನವನ್ನು ನಾವು ಸಂತೋಷವಾಗಿ, ಆನಂದವಾಗಿ, ತೃಪ್ತಿಕರವಾಗಿ ನಮ್ ಮೈಗೂಡಿಸ್ಕೊಂಡಿದ್ದಾಗ ನಮ್ಗೆ ಗೊತ್ತಿಲ್ಲದಿರೋ ರೀತಿಯಲ್ಲಿ ನಮ್ಮ ರೋಗರಹಿತವಾಗಿ, ಆನಂದವಾಗಿ, ಸಹಜ ಸಿದ್ಧವಾಗಿ ತೃಪ್ತಿಕರವಾದ ಜೀವನ ಮಾಡಿಸೋ ಮಾಡೋಕ್ಕಾಗುತ್ತೆ, ಅದು ನಡ್ಸೋಕ್ಕಾಗುತ್ತೆ. ಅದನ್ನು ನಾವು ತುಂಬ ಕಡೆ ಮಾಡ್ತಾ ಇಲ್ಲ. ನಮ್ಮದೇ ಆದ ಒಂದು ಅಸಂಬದ್ಧ ಜೀವನ, ಅನನುಕೂಲಗಳು ಎಲ್ಲ ರೀತಿಯಲ್ಲಿ ಬೇಡದಿರೋ ರೀತಿಯಲ್ಲಿ ಜೀವನ ಮಾಡ್ತೀವಿ. ಅದು ನಿಜವಾಗಲೂ ಧ್ಯಾನ ಅಲ್ಲ, ಅದು ಪದ್ಧತಿನೂ ಅಲ್ಲ. ನೋಡಿ, ಇಲ್ಲಿ ಈ ವಾತಾವರಣದಲ್ಲಿ ಎಷ್ಟು ಅಮೋಘವಾಗಿದೆ ಅಂತ ಹೇಳಿದರೆ ನಿಜವಾಗಲೂ ಅದು ಒಂದು ಅನುಭೂತಿ, feeling. We need to be focus on our feelings. ಮನ ನಮ್ಮ ನಮ್ಮ ಧ್ಯಾನ ಪದ್ಧತಿನ ನಾವು ನಮ್ಮ ಶರೀರಕ್ಕೆ ಅನುಕೂಲವಾಗಿ ಮಾಡಿಕೊಂಡಿದ್ದಾಗ ತುಂಬ ಸೊಬಗು, ತುಂಬ ಒಳ್ಳೆಯದಾಗುತ್ತೆ. Please subscribe, share, like. We need to be focus on our nature. Welcome Brahmagiri Eco, Tirunelveli North Wayanad division. Diversified flora and fauna. Brahmagiri is characterized richness in biological diversity and the unique ability to support several global significant fauna and flora. Brahmagiri ಒಂದು ಅದ್ಭುತವಾದ ಜೀವ ವೈವಿಧ್ಯವಿರುವಂಥ ಒಂದು ಯುನಿಕ್ ಎಬಿಲಿಟಿ. ಆನೆಗಳು, ಹುಲಿ, ಚಿರತೆ, ನೀಲಗಿರಿ ಲಾಂಗೂರ್, ಈಗ ನೋಡಿದೆಯಲ್ಲ ಕೋತಿ, ಈ ರೀತಿಯಲ್ಲಿ ವಿಭಿನ್ನವಾದ ಪಕ್ಷಿಗಳು, ಪ್ರಾಣಿಗಳು ಎಲ್ಲ ರೀತಿಯಲ್ಲಿ ಇದೆ. ಇದನ್ನು ನಾವು ತೃಪ್ತಿಕರವಾಗಿ ಆನಂದಿಸಬೇಕು. ಪ್ರಕೃತಿನಲ್ಲಿ ಪ್ರತಿಯೊಬ್ಬರೂ ಆನಂದವಾಗಿ ಇದ್ದಾಗ ಆ ಪ್ರಕೃತಿನೇ ಲೀನಾನೇ ಒಂದು ಅದ್ಭುತವಾದ ಧ್ಯಾನ.
ನಾವಿರೋ ಏರಿಯಾ ಫಾರೆಸ್ಟ್ ಆದ್ರೂ ನಾವು well protected by fencing everything. ಇದು ಗಿಡ ಮರಗಳ್ಗೆ ಅಲಗಾಡೋದನ್ನ ನೋಡ್ರಿ, ಅದು ಒಂದು ತೃಪ್ತಿ. ಎಲ್ಲರಿಗೆಲ್ಲ ಇಷ್ಟ ಆಗಲ್ಲ. ಧ್ಯಾನ ಪದ್ಧತಿ ಇದು ಒಂದು ಅದ್ಭುತವಾದ ಧ್ಯಾನ ಮಿಲನ. ಈ ಧ್ಯಾನ ಪದ್ಧತಿನ ನಾವು ಮಾಡಿದ್ದಾಗ ತುಂಬ ಅಮೋಘವಾಗಿ ನಮ್ಮ ಜೀವನಕ್ಕೆ ಒಳ್ಳೆಯದಾಗುತ್ತೆ ಅನ್ನೋದು ನನ್ನ ಭಾವನೆ, ನನ್ನ ಎಂದು ಬೈಕೆ ಆಗಿರೋದ್ರಿಂದ ನಾನು ಆಚೆ ಬಂದು ತಿಂಗಳಲ್ಲಿ ಒಂದು ಸತಿ ಎರಡು ಸತಿ ಬರ್ತಾ ಇರ್ತೀವಿ. ಅದೇ ತೃಪ್ತಿ, ಅದೇ ಧ್ಯಾನ. Please subscribe, share, like. Thank you. Be happy. Have a great day. Thank you.